ಆಲಗೂಡು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಆಡಳಿತ ಮಂಡಳಿಗೆ ಸಾಲಗಾರರಲ್ಲದ ಒಂದು ಕ್ಷೇತ್ರ, ಸಾಲಗಾರರ 9 ನಿರ್ದೇಶಕರು ಸೇರಿದಂತೆ 10 ನಿರ್ದೇಶಕರುಗಳ ಸ್ಥಾನಗಳಿಗೆ ಚುನಾವಣೆ ನಡೆಸಲಾಯಿತು. ಆಲಗೂಡು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘದ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ಮಾಜಿ ಅಧ್ಯಕ್ಷ ಪಿ ನಟರಾಜು ನೇತೃತ್ವದ ಬಣ ಭರ್ಜರಿ ಜಯಗಳಿಸಿತು. ಸಾಲಗಾರರ ಕ್ಷೇತ್ರದಿಂದ ಪಿ ನಟರಾಜು 340 ಮತ, ನಾಗಣ್ಣ 278 ಮತ, ಮಹದೇವ 219 ಮತ, ಶಿವಣ್ಣ 212 ಮತ, ಮಹದೇವಮ್ಮ 254 ಮತ, ಶಾಂತಮ್ಮ 213 ಮತ, ಎಚ್ ಮರಿಸ್ವಾಮಿ 236 ಮತ, ಜಯಣ್ಣ 144 ಮತ ಪಡೆದರೆ, ಸಾಲಗಾರರಲ್ಲದ ಕ್ಷೇತ್ರದಿಂದ ಹೆಳವರ ಹುಂಡಿ ಸಹದೇವ 154 ಮತ ಪಡೆದು ಜಯಗಳಿಸಿದರು. ಇನ್ನುಳಿದಂತೆ ಬಣದ ನಾಯಕತ್ವ ಬಿ ವೀರಭದ್ರಪ್ಪ 230 ಮತ, ಮಲ್ಲಣ್ಣ 256 ಮತ, ಆಲಗೂಡು ಕ್ಷೇತ್ರದಿಂದ ನಂಜುಂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಸಿಡಿಒ ಹಸೀನಾ ಘೋಷಣೆ ಮಾಡಿದರು.
2025ರಂದು ಆಲಗೂಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಹೆಳವರ ಉಂಡಿ ಈ ಸಂಘಕ್ಕೆ ನಡೆದಂತ ಚುನಾವಣೆಯಲ್ಲಿ ಈ ಕೆಳಕಂಡ ಸದಸ್ಯರುಗಳು ವಿದ್ಯುಕ್ತವಾಗಿ ಮತ್ತು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಅಂತ ಹೇಳಿ ಘೋಷಣೆ ಮಾಡಿದ್ದೀನಿ. ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿಗಳು ಪಿ ನಟರಾಜು ಲೇಟ್ ಬಸಪ್ಪ ಹೆಳವರ ಉಂಡಿ ಸಾಮಾನ್ಯ, ನಾಗಣ್ಣ ಮರಿಮಾದಪ್ಪ ಬನ್ನಹಳ್ಳಿ ಉಂಡಿ ಸಾಮಾನ್ಯ, B Veerabhadrappa late KN Basavanna Kethahalli ಸಾಮಾನ್ಯ, ಮಹದೇವ ಭದ್ರೇಗೌಡ ಮುದ್ದುಬೀರನ ಹುಂಡಿ ಸಾಮಾನ್ಯ, ಶಿವಣ್ಣ ಮಾದೇಗೌಡ ಅಲಸ್ರಿಕಟ್ಟೆ ಹುಂಡಿ ಸಾಮಾನ್ಯ, ಮಹದೇವಮ್ಮ ಎಚ್ ಬಿ ಚಿಕ್ಕನಂಜಯ್ಯ ಹೆಳವರ ಉಂಡಿ ಮಹಿಳಾ ಮೀಸಲು, ಕಾಂತಮ್ಮ ವಿರೂಪಾಕ್ಷ ಹೆಳವರ ಉಂಡಿ ಮಹಿಳಾ ಮೀಸಲು, ಎಚ್ ಮರಿಸ್ವಾಮಿ ಹುಚ್ಚೇಗೌಡ ಮುದ್ದಬೀರನ ಹುಂಡಿ ಹಿಂದುಳಿದ ವರ್ಗ ಪ್ರವರ್ಗ ಎ, ಮಲ್ಲಣ್ಣ ಮಾದಪ್ಪ ಧರ್ಮಯ್ಯನ ಹುಂಡಿ ಹಿಂದುಳಿದ ವರ್ಗ ಪ್ರವರ್ಗ ಬಿ, ಜಯಣ್ಣ ರಂಗಯ್ಯ ಯರಗನಹಳ್ಳಿ ಪರಿಶಿಷ್ಟ ಜಾತಿ ಮೀಸಲು, ನಂಜುಂಡ ಮರಯ್ಯ ಆಲ್ಗೂಡು ಪರಿಶಿಷ್ಟ ಪಂಗಡ ಅವಿರೋಧ ಆಯ್ಕೆ, ಸಹದೇವ ಎಚ್ ಕಿಟ್ಟಯ್ಯ ಹೆಳವರ ಉಂಡಿ ಸಾಮಾನ್ಯ. ಇವರುಗಳೆಲ್ಲ ನೂತನವಾಗಿ ಆಡಳಿತ ಮಂಡಳಿ ನಿರ್ದೇಶಕರುಗಳಾಗಿ ವಿದ್ಯುಕ್ತವಾಗಿ ಆಯ್ಕೆಯಾಗಿರ್ತಾರೆ ಅಂತ.
ಈ ವೇಳೆ ಮಾತನಾಡಿದ ಮಾಜಿ ಅಧ್ಯಕ್ಷ ಪಿ ನಟರಾಜು, ಸಹಕಾರ ಸಂಘದ ವ್ಯಾಪ್ತಿಗೊಳಪಡುವ ಮತ ಬಾಂಧವರು ನಮ್ಮ ಮೇಲೆ ವಿಶ್ವಾಸವಿಟ್ಟು ಭರ್ಜರಿ ಜಯ ತಂದುಕೊಟ್ಟಿದ್ದಾರೆ. ಅವರ ನಂಬಿಕೆ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾದ ಕೆಲಸ ಮಾಡುತ್ತೇನೆ ಎಂದರು.
ಸ್ಥಾನಕ್ಕೆ ಭರವಸೆ. ಜೊತೆಗೆ ಯಾವ ರೈತ ಬಂಧುಗಳು ನಮ್ಮನ್ನು ನಂಬಿಕೆ ಇಟ್ಟು ನಮ್ಮನ್ನು ಮೆಜಾರಿಟಿ ಗೆಲ್ಲಿಸ್ಕೊಟ್ಟಿದ್ದಾರೆ, ಅವರೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಸಾಲಗಾರರಲ್ಲದ ಕ್ಷೇತ್ರದಿಂದ ಗೆಲುವು ಸಾಧಿಸಿದ ಎಂಕೆ ಸಹದೇವ ಮಾತನಾಡಿ, ಸಹಕಾರ ಸಂಘದಿಂದ ರೈತರಿಗೆ ದೊರಕಬಹುದಾದ ಎಲ್ಲಾ ಸವಲತ್ತುಗಳನ್ನು ಪ್ರಾಮಾಣಿಕವಾಗಿ ರೈತರಿಗೆ ನೇರವಾಗಿ ತಲುಪಿಸಲಾಗುತ್ತದೆ ಎಂದರು.
ನಮ್ಮ ಸದಸ್ಯರುಗಳು ಅಂತ ಅವ್ರು ಫಸ್ಟ್ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ, ಮುಂದೆ ಇಲ್ಲಿ ಆಗಂತ ಕಾರ್ಯಕ್ರಮಗಳು ಏನಿದೆ, ರೈತರಿಗೆ ಅನುಕೂಲ ಆದಂಥ ಸವಲತ್ತುಗಳು ಮತ್ತು ಪ್ರತಿಯೊಂದು ಇಲ್ಲಿ ಏನು ಬರುತ್ತೆ ಅದನ್ನು ಒದಗಿಸಿ ಅವ್ರಿಗೆ ನೇರ ತಲುಪೋಷ್ಟು ಥರ ಮಾಡೋಷ್ಟು ಮಾಡ್ತೀವಿ. ಮತ್ತು ಈ ಟೀಮಲ್ಲಿ ನಟರಾಜಪ್ಪ ಅವರು ಏನು ನಿರ್ಧಾರ ತಗೋತಾರೆ, ಅದಕ್ಕೆ ಅಂತಿಮ ನಿರ್ಧಾರ ನಾವು ಹೇಳ್ತೀವಿ. ಮತ್ತು ಈ ಮತದಾರರಿಗೆ, ಈ ನಮ್ಮ ಜನಕ್ಕೆ, ಜನ ನಮ್ಮ ಅನುಕೂಲ ಮಾಡಿ ರೈತರು ಮತದಾರ ನಮ್ಗೆ ತೀರ್ಪು ಕೊಟ್ಟಿದ್ದಾರೆ. ಅದು ಮುಂದೆ ನಾವು ಒಳ್ಳೇದು ಮಾಡ್ಕೊಂಡು ಹೋಗ್ತೀವಿ. 5 ವರ್ಷಗಳ ನಾವು ಕಾಲ ಉಳಿಸ್ಕೊಂಡಿದ್ದೀವಿ. ನಮ್ಮ ಸದಸ್ಯರಲ್ಲಿ ಅವ್ರು ಏನು ತೀರ್ಮಾನ ತಗೋತಾರೆ, ಅದಕ್ಕೆ ನಾವು ಬದ್ಧವಾಗಿರ್ತೀವಿ.